ಎಲ್ಲೆಂದರಲ್ಲಿ ತಗ್ಗು ಗುಂಡಿಗಳು ಮಳೆ ಬಂದರೆ ಸಾಕು ಚರಂಡಿಯಾಗುವ ರಸ್ತೆಗಳು ಇವು ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಮೃತ್ಯುಕೋಪವಾಗಿವೆ ಏನು ಚಿಕ್ಕಮಗಳೂರು ಇಂದ ಆಲ್ದೂರಿಗೆ ಬರುವ ರಸ್ತೆ ಇದು ಶೃಂಗೇರಿಗೆ ಕನೆಕ್ಟ್ ಆಗೋವಂಥ ಶೃಂಗೇರಿ ಹೋರ್ನಾಡು ಕುದುರೆಮುಖ ಈ ಥರ ಪ್ರವಾಸಿ ತಾಣ ಮತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಒಂದು ಕನೆಕ್ಟ್ ಆಗೋವಂಥದ್ದು ಹಾಗೇ ಉಡುಪಿಗೂ ಕೂಡ ಕನೆಕ್ಟ್ ಆಗೋವಂಥ ರಸ್ತೆ ಇದು ಇವತ್ತು ರಸ್ತೆಯ ಸ್ಥಿತಿ ಹೇಗಿದೆ ಅಂದರೆ ಇವತ್ತು ಇಲ್ಲಿಂದ ಚಿಕ್ಕಮಂಗ್ಳೂರಿಂದ ಯಾವ್ದಾರು ಗರ್ಭಿಣಿ ಏನೋ ಹೆಂಗಸರು ಏನಾದರೂ ಇಲ್ಲಿಂದ ಚಿಕ್ಕಮಂಗ್ಳೂರು ಆಸ್ಪೆಟ್ಲಿಗೆ ಹೊರಟ್ರೆ ಹೆರಿಗೆ ಆಗೋದಂತೂ ರಸ್ತೆಯಲ್ಲೇ ಖಂಡಿತ ಅಂತಲೇ ಹೇಳ್ಬೋದು ಆ ಮಟ್ಟಕ್ಕೆ ಇವತ್ತು ಆ ರಸ್ತೆ ಹದಗೆಟ್ಟೋಗಿದೆ ಇಲ್ಲಿನ ಸ್ಥಳೀಯ ಶಾಸಕರು ನೋಡಿದರೆ ಕೆ ಟ್ರಿಪ್ ಕೊಡ್ಕೊಂಡು ಮೋಜು ಮಸ್ತಿಯಲ್ಲಿ ಇವತ್ತು ನಿಂಗಲಾಗ್ಬಿಟ್ಟಿದ್ದಾರೆ ಕೇಳೋಕೆದ್ರೆ ರಸ್ತೆ ಬಗ್ಗೆ ಹೇಳಕ್ಕೆ ಹೋದರೆ ಅವರಿಗೆ ಗದರಿಸಿ ಬೆದರಿಸಿ ಕಳಿಸುವಂಥ ಸ್ಥಿತಿ ಇವತ್ತು ನಮ್ಮ ಸ್ಥಳೀಯ ಶಾಸಕರದ್ದಾಗಿದೆಗಳನ್ನು ಅವರು ಆಲಿಸುವಂಥ ಸ್ಥಿತಿಯಲ್ಲಿ ಇಲ್ಲ ಹಾಗಾಗಿ ನಾವು ಸದ್ಯದಲ್ಲೇ ಪ್ರತಿಭಟನೆಯನ್ನು ಅಂತ ಅಂತಿದ್ದೀವಿ ಈ ರಸ್ತೆಯನ್ನು ಆದಷ್ಟು ಬೇಗ ಮಾಡಬೇಕು ಸರಿ ಮಾಡೋ ದುರಸ್ತೆಯಾಗಿರೋ ರಸ್ತೆಯನ್ನು ಸರಿ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತೇವೆ ಮೊನ್ನೆ ಉಪ ಲೋಕಾಯುಕ್ತರು ಬಂದು ಬಂದಂತವರು ಈ ರಸ್ತೆಯಲ್ಲಿ ಶೃಂಗೇರಿಯಿಂದ ಚಿಕ್ಕಮಗಳೂರಿಗೆ ತೆರಳುವಂಥವ್ರು ಅವರು ನೋಡಿಬಿಟ್ಟು ಇವತ್ತು ಸೊಮೋಟೋ ಕೇಸ್ ಅಂತ ಹಾಕಿದ್ದಾರೆ ನಾಚಿಕೆ ಆಗಬೇಕು ಇವತ್ತು ಸ್ಥಳೀಯ ಶಾಸಕರಿಗೆ ಒಂದು ಶಾಸಕರಾಗ್ಲಿ ಒಂದು ಯಾರು ಅಧಿಕಾರಿ ಆಗ್ಲಿ ಯಾರು ಚೂರು ಸ್ಪ ಚೂರು ಸ್ಪಂದನೆ ಮಾಡಲ್ಲ ಹೆಚ್ಚಿಗೆ ಒಂದು ನಾಲ್ಕೈದು ತಿಂಗಳ ಮೇಲೆ ಆಯಿತು ಒಂದು ಐದಾರು ತಿಂಗಳ ಮೇಲೆ ಆಯ್ತು ತುಂಬ ಹಾಳಾಗಿದೆ ಇದು ಒಂದು ಪೇಷಂಟ್ ಗೀಶೆಂಟ್ಗೆ ಕರ್ಕೊಂಡು ಬೇಕಾದ್ರೆ ಬಾರಿ ಕಷ್ಟ ಆಗ್ತಿದೆ ತಗೊಬಂದು ಗಿಲ್ಲಿ ಸುಮ್ಕಿ ಹಾಕ್ತಾರೆ ಹಂಗೆ ಮೇಲೆ ಮೇಲೆ ಕೆಲಸ ಮಾಡಿ ಹೋಗ್ತಾರೆ ಅದೊಂದು ಹತ್ ಮತ್ತೆ ಹದಿನೈದು ದಿವಸ ಮತ್ತೆ ಕಿತ್ತು ಹೋಗುತ್ತೆ ತಾಲೂಕಿನ ಆಲ್ದೂರು ರಸ್ತೆಯಲ್ಲಿ ವಾಹನ ಸಂಚಾರ ಮಾಡುವುದಕ್ಕೆ ಸಾಧ್ಯವಾಗದ ಮಟ್ಟಿಗೆ ರಸ್ತೆ ಗುಂಡಿ ಬಿದ್ದು ಹಾಳಾಗಿದೆ ಈ ಗುಂಡಿಮಯ ರಸ್ತೆಯಲ್ಲಿ ವಾಹನ ಸವಾರರು ಬಿದ್ದು ಗಾಯಗೊಂಡಿರುವ ಉದಾಹರಣೆಗಳ ಜಾಸ್ತಿ ಹಲವು ಬಾರಿ ವಾಹನಗಳು ಮಾರ್ಗ ಮಧ್ಯೆ ಕೆಟ್ಟು ನಿಂತು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಈ ಮಾರ್ಗದಲ್ಲಿ ನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು ಪ್ರಯಾಣ ನರಕಯಾತನೆಯಾಗಿದೆ ಈ ರೋಡಿನ ನನ್ನ ನನ್ನ ವಯಸ್ಸಿನಲ್ಲಿ ಇಂಥ ಕೆಟ್ಟ ರೋಡನ್ನು ನನ್ನ ಜನ್ಮಾಂತರದಲ್ಲಿ ನೋಡಿಲ್ಲ ನಾನು ಯಾಕೆ ಅಂತಂದರೆ ಇಷ್ಟು ಕುಲಗಿಟ್ಟ ವ್ಯವಸ್ಥೆ ಸರ್ಕಾರ ನಾನು ಯಾವಾಗಲೂ ನೋಡಿಲ್ಲ ನಮಗೆ ಈಗಿಂದು ನಾನು ಆಸ್ಪತ್ರೆಯಿಂದ ಬರ್ತಾ ಇದ್ದೀನಿ ರೋಡಲ್ಲಿ ಓಡಾಡಿ ಓಡಾಡಿ ನೋವು ಡಾಕ್ಟರ್ ಹತ್ರ ಹೋಗಿ ಬಂದಿದ್ದು ನೋಡಿ ಚೀಟಿ ತೋರಿಸ್ತೀನಿ ಡಾಕ್ಟರ್ ಅವ್ರದ್ದು ಕಾರ್ ಓಡ್ಸಕ್ ಆಗ್ತದೆ ನಮಗೆ ಕಾರ್ ಓಡ್ಸಕ್ ಆಗ್ದೆ ಕಾರ್ ಕೊಡ ಅಂಥದ್ದು ಏನಿದೆ ಸ್ವಾಮಿ ಇದರಲ್ಲಿ ಅವ್ರು ಬರೋಲ್ವ ಅವರು ಇಲ್ಲಿ ಓಡಾಡೋರು ಶಾಸಕರಿಗೆ ಗೊತ್ತಿರಲ್ವಾ ಬೇರೆ ಜನಪ್ರತಿನಿಧಿಗಳಿಗೆ ಗೊತ್ತಿರಲ್ವ ಇಲ್ಲೇ ಓಡಾಡ್ತಾರಲ್ಲ ಅವರೆಲ್ಲ ತಿಳ್ಕೊಂಡ್ಬೇಕು ತಾನೆ ಬರ್ತಾರೆ ರಸ್ತೆ ನೀರು ಕರೆಂಟಿಂದು ಸರಿಯಾದ ವ್ಯವಸ್ಥೆ ಕೊಡದೆ ಇದ್ಮೇಲೆ ಸರ್ಕಾರಗಳು ಯಾತಕ್ಕಿತ್ತು ಆದಷ್ಟು ಬೇಗ ತಳ್ಳುವ ಸಾಧ್ಯನೇ ಇಲ್ಲ ತುಂಬ ಕಷ್ಟದಿಂದ ಹೋಗ್ಬೇಕು ಸಾಗಬೇಕಾಗತ್ತೆ ಆ ಥರ ದಾರಿಯಂತೂ ದುಸ್ತಿ ಆಗಿಬಿಟ್ಟಿದೆ ಹಾಗಾಗಿ ಬೆಳಿಗ್ಗೆ ಸಾಯಂಕಾಲ ಓಡಾಡೋದ್ರಿಂದ ಓಡಾನ್ ಓಡಾಡಂಗಿಲ್ಲ ಭಾರಿ ಅದ್ವಾರ ಅಂದ್ರೆ ಆತರ ಆಗಿದೆ ಈಗ ಒಂದು ಕಂಟೈನರ್ ಬಂದ ಈ ರೋಡ್ನಲ್ಲಿ ಕಂಟೈನರ್ ಬಂದ್ರೆ ಅಲ್ಲಿಂದ ಇಲ್ಲಿ ದಟ್ಟದ ಮುಕ್ಕಾಲು ಗಂಟೆ ಆಯ್ತು ಗಂಟೆ ಆಯ್ತು ಅವನು ಸೈಡ್ ಬಿಡಾ ಅಷ್ಟೊತ್ತಿಗೆ ವೆಹಿಕಲ್ಸ್ ಆ ಕಡೆಯಿಂದ ನೂರು ಈ ಕಡೆಯಿಂದ ಅನ್ನೂರು ಕುಡ್ಕೊಂಡಿಡ್ತಾರೆ ಮುಕ್ಕಾಲು ಗಂಟೆ ಆಯ್ತು ನಾವು ಅಲ್ಲಿಂದ ಇಲ್ಲಿ ಕ್ರಾಸ್ ಆಗತ್ತ ರಸ್ತೆಗಳ ಮೇಲಿನ ಗುಂಡಿಗಳನ್ನು ತಪ್ಪಿಸಲು ಸಾಕಷ್ಟು ವಾಹನ ಸವಾರರು ಅಪಘಾತಗಳಿಗೆ ತುತ್ತಾಗಿದ್ದಾರೆ ಗುಂಡಿಗಳನ್ನು ಸರಿಪಡಿಸುವಂತೆ ಜನರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಪ್ರತಿನಿತ್ಯ ಹಿಡಿ ಶಾಪ ಹಾಕಿಕೊಂಡೇ ಸಂಚರಿಸುತ್ತಿದ್ದಾರೆ ಎರಡು ಮೂರು ಇದೆ ರೋಡ್ ಇದೆ ಥರ ಒಂದು ಜೀಪು ಕಾರು ಏನಲ್ಲ ಇನ್ಸುರೆನ್ಸ್ ಗಾಡಿಗೆ ಮೂವತ್ತೈದು ಸಾವಿರ ಇನ್ಸುರೆನ್ಸ್ ಬಂಪರ್ ಟು ಬಂಪರ್ ಕಟ್ಸ್ಕೊಂತಾರೆ ನಮ್ಮ ಜೀಪಿಗೆ ರೋಡ್ ನೋಡಿರಿ ದಿಸ ಪಂಚರ್ ಗಾಡಿ ಈ ಥರ ಪರಿಸ್ಥಿತಿ ಆಯ್ತು ಇವರು ಮೋಟಮ್ಮ ಮಗಳು ನ್ಯಾಯ ಮಗಳು ಏನೂ ಮಾಡಿಲ್ಲ ಅವರು ಆ ಬೆನಿಫಿಟ್ ಬೊಂಗ್ಲೆ ತಾನೋದು ಎಸ್ಟೇಟ್ ತಗೋದು ಇಲ್ಲಿ ತೋಟ ತಗೋಳೋದು ಇವೇ ಅವ್ರದ್ದು ಎಲ್ಲಿ ಯಾರ್ದು ಏನೋ ಒಂದು ಆದರೂ ಇಲ್ಲಿ ಬಗೆಹರಿಸಕ್ಕೆ ಬರಕ್ಕಿಲ್ಲ ಹೂ ಅಂತಾರೆ ಹೂ ಅಂತಾರೆ ಸುಮ್ಮನೆ ಆಗ್ತಾರೆ ಮನೆ ತಕ್ಕೋದ್ರೆ ಮೇಡಮ್ ಆದರೆ ಹಿಂಗೆ ಹಿಂಗಾಯಿದೆ ರೋಡ್ ಇಲ್ಲ ಏನಿಲ್ಲ ಅಂದರೆ ಮಾಡ್ಸೋಣ ಅಂತಾರೆ ಸುಮ್ಮನೆ ಆಗ್ತಾರೆ ಏನು ಮಾಡೋದು ಬೇಕಾದಷ್ಟು ಆಗಿದ್ದಾರೆ ಆದರೆ ರೋಡ್ ಬಗ್ಗೆ ನಾವು ಏನು ಮಾತಾಡೋಂಗಿಲ್ಲ ಅಷ್ಟು ಚೆನ್ನಾಗಿದ್ದರು ರೋಡ್ ಬಗ್ಗೆ ಮಾತಾಡೋಂಗಿಲ್ಲ ಯಾಕೆಂತಂದರೆ ಈ ಥರ ರೋಡ್ ಎಲ್ಲೂ ಸಿಗೋಲ್ಲ ನಮಗೆ ಹುಡುಕೊಂಡು ಸಿಗಲ್ಲ ಇದು ಅಷ್ಟಮಂಗ್ಲ ಹಾಕಿ ಹುಡುಗರು ಸಿಗಲ್ಲ ಈ ಥರ ರೋಡ್ಗಳು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲೂ ಇದು ಈ ಸರ್ಕಾರ ಬಂದ ಮೇಲೆ ಅಂತೂ ಅದನ್ನು ಬಾಯಲ್ಲಿ ನಮ್ಮ ಬಾಯ್ಲಿ ಹೇಳ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಈ ಕುಶಾಟ ಬಗೆಗಳೆಲ್ಲ ಕೊಡ್ತಾ ಇರುತ್ತೆ ತುಂಬ ಚೆನ್ನಾಗಿ ಹಿರಿಯ ಶಾಸಕರು ಬರ್ತಾರೆ ಅದೇ ಅವ್ರಿಗೆ ಬೇಕಾದಂಗೆ ಬಂದು ಹೋಗ್ತಾರೆ ಅಷ್ಟೇ ಅವ್ರಿಗೆ ಬೇಕಾದಾಗ ಸೆಕ್ಯೂರಿಟಿ ತಾಳ್ತಾರೆ ಬರ್ತಾ ಬಂದಾಗ ರೋಡ್ ಕಳ್ತಾರೆ ಹೋಗ್ತಿರ್ತಾರೆ ಅಷ್ಟೇ ಅವರಿಗೆ ಯಾರು ಇಲ್ಲಿ ಬೆಂಗಳೂರಲ್ಲಿ ಆಗಿದೆಯಲ್ಲ ಇದು ಬೆಂಗಳೂರು ಇದೆ ಆಲ್ ಓವರ್ ಕರ್ನಾಟಕ ಪೂರ್ತಿ ಇದೆ ಚಿತ್ರನಾಗೂರು ಇಲ್ಲ ಇದು ಕರೆಕ್ಟಾಗಿ ಮಾಡಲಿಲ್ಲ ಮಾಹಿತಿ ಬದಲಾವಣೆ ಮಾಡಲಿಲ್ಲ ಅಂತಂದರೆ ಉಗ್ರವಾದ ಹೋರಾಟ ಮಾಡಬೇಕಂತ ಆದಷ್ಟು ಬೇಗ ಸ್ಥಳೀಯ ಶಾಸಕರು ಗುಂಡಿ ಬಿದ್ದಿರುವ ರಸ್ತೆಗೆ ತಾತ್ಕಾಲಿಕವಾಗಿ ಜಲ್ಲಿ ವ್ಯವಸ್ಥೆ ಕಲ್ಪಿಸಿ ಮಳೆಗಾಲ ಮುಗಿಯುತ್ತಿದ್ದಂತೆ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ